ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ
ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ,
ಮಗನೇ.
ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ
ಎಂತ ತಪ್ಪ ಮಾಡಿದನೋ ಮಗನೇ.
ಏ ನನ್ನ ಮಗ ಬೆಳೆಯಲೆಂದು ಉಣಸಿನಪ್ಪ ಬೇಡಿದ ತಂದ, ನನ್ನ ಮಗ ಬೆಳೆಯಲೆಂದು ಉಣಸಿನಪ್ಪ
ಬೇಡಿದ ತಂದ.
ಗೌಡರ ಮನೆಯಾಗ ನಾ ದುಡ ದುಡದ,
ಗೌಡರ ಮನೆಯಾಗ ನಾ ದೊಡ ದೊಡದ,
ಶಕ್ತಿಯ ಹೋಗ್ಯದ ನನ್ನ ಮೈಯಂದ. ಏನ ಮೋಸ, ಆ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ
ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಶಾಲೆಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನನ್ನ ಶಾಲೆಯ ಕಲಸೆ ಎಂತ ತಪ್ಪ
ಅಂತ ತಪ್ಪ ಮಾಡಿದನೋ ಮಗನೇ.
ಏ ನಿನ್ನ ಮಗ ಶಾಣೆ ಹಾನ್ಯಂದು ಮಾಸ್ತರ ಹೇಳ್ಯಾನ ತಂದೆ
ತಂದೆಯ ಮುಂದ.
ಆ ನಿನ್ನ ಮಗ ಶಾಣೆ ಹಾನ್ಯ ಮಾಸ್ತರ ಹೇಳ್ಯಾನ ತಂದೆಯ
ಆನೆಂದು ತಂದೆಯ ಮುಂದ.
ಸಾಲಿ ಒಳಗ ನಂಬರ್ ಒಂದ,
ಶಾಲೆ ಒಳಗ ನಂಬರ್ ಒಂದು,
ಕಲಸರಿ ಮಗನಿಗೆ ಬಿಡಬ
ಬಿಡಬ್ಯಾರಂದ.
ಏನ ಮೋಸ, ಆ ಏನ ಮೋಸ ಹೋದೇನೋ ಮಗನ್, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ.
ಮಗನೇ, ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಶಾಲೆಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ.
ಅಂತ ತಪ್ಪ
ಏನ ಮೋಸ ಹೋದೇನೋ ಮಗನೇ, ನನ್ನ ಶಾಲೆಯ ಕಲಸೆ
ಅಂತ ತಪ್ಪ ಮಾಡಿದನೋ ಮಗನೇ.
ಏ ಮಗ ಹೇಳನ ತಂದೆಯ ಮುಂದ, ಡಾಕ್ಟರ್ ನಾನು ಆಗ್ತೀನಂದು. ಮಗ ಹೇಳನ ತಂದೆಯ ಮುಂದ,
ಡಾಕ್ಟರ್ ನಾನು ಆಗತ್ತೀನಂದ.
4 ಎಕರೆ ಜಮೀನ ನಂದ,
4 ಎಕರೆ ಜಮೀನ ನಂದು,
ಮಾರಿ ನೆಪ್ಪ ಮಗ
ಮಗ ಕಲಿಲೆಂದು.
ಏನ ಮೋಸ ಆ ಏನ ಮೋಸ ಹೋದೇನೋ
ಮಗನೇ,
ನಿನ್ನ ಸಾಲಿಯ ಕಲಸಿ
ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ಏನ ಸಾಲಿಯ ಕಲಸೆ ಅಂತ ತಪ್ಪ ಮಾಡಿದನೋ ಮಗನೇ. ಏನ ಮೋಸ
ಹೋದೇನೋ ಮಗನೇ, ನನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ.
ಹಳ್ಳಿ ಊರಾಗ ಒಳ್ಳೆ ಮನಿತಾನ.
ಹೌದು.
ಮನಿತಾನದೊಳಗ ತಂದಿ ಮಗ ಇದ್ರು.
ಇದ್ರು.
ಆ ಮಗ ಸಾಲಿ ಕಲಿತಿದ್ದ.
ಹೌದು.
ಒಂದು ದಿವಸ ತಂದಿದ್ದವ ಸಾಲಿ ಕಡೆಗೆ ಹೋದ.
ಹೋದ.
ಅವಾಗ ಸಾಲಿನ ಮಾಸ್ತರ ತಂದಿ ಕರೆದತ್ತಾರ.
ಏನಂದ?
ನಿಮ್ಮ ಮಗ ಸಾಲಿ ಒಳಗ ಬಾಳ ಶಾಣೆ ಅದಾನ, ಮುಂದೆ ಇವನಿಗೆ ಸಾಲಿ ಬಿಡಿಸ್ಬೇಡ್ರಿ, ಸಾಲಿ ಕಲಿಸ್ರಿ ಅಂತ ಹೇಳ್ದ.
ಹೌದಪ್ಪ, ಹೌದು, ಹೇಳ್ದ.
ಯಾಕಾಗಲ್ರಿ ನನ್ನ ಸಾಲಿ ಕಲಿಸ್ನಿ ಅಂತ ಹೇಳಿ ಆ ಮಗ ಸಾಲಿ ಬಿಟ್ಟು ಮನೆಗೆ ಬಂದ ಕೂಡಲೇ ತಂದಿ ಮಗನಿಗೆ ಕೇಳ್ತಾನ.
ಹೇಳಿ. ಏನಂತ ಹೇಳಿ?
ಯಪ್ಪ, ಮುಂದೆ ನೀ ಏನಾಗಬೇಕಲ್ಲಕತ್ತಿದಿ?
ಯಪ್ಪ, ಹೌದು.
ಅವಾಗ ಮಗ ಹೇಳ್ತಾನ.
ಏನತ್ತ?
ಅಪ್ಪ, ನಾ ಡಾಕ್ಟರ್ ಆಗ್ಬೇಕಲ್ಲಕತ್ತೀನಿ.
ಹೌದು.
ಡಾಕ್ಟರ್ ಆಗಿ ಬಂದು ಇದೇ ಹಳ್ಳಿ ಒಳಗೆ ಒಂದು ದವಾಖಾನೆ ಹಾಕೊಂಡು ನಿನಗೆ ನೋಡ್ಕೋತ ನಾ ಇರ್ಬೇಕಲ್ಲಕತ್ತೀನಿ ಅಪ್ಪ ಅಂತ ಹೇಳ್ದ.
ಹೇಳ್ದ.
ಯಾರಿಗೆ ನೋಡ್ಕೋತು?
ತಂದಿಗೆ.
ತಂದಿಗೆ ನೋಡ್ಕೋತು.
ಹೌದು.
ತಂದಿಗೆ ಆನಂದ ಆಯ್ತು. 4 ಎಕರೆ ಹೊಲ ಆಯ್ತು. ಹೊಲ ಮಾರಿ ಮಗನಿಗೆ ಮೆಡಿಕಲ್ ಓದಿಸದ.
ಓದಿಸದ.
ಮಗ ಮುಂದೆ ಡಾಕ್ಟರ್ ಆದ.
ಆದ.
ಡಾಕ್ಟರ್ ಆದ ಕೂಡಲೇ ತಂದಿಗೆ ಮಗ ಹ್ಯಾಂಗ ಮರಿತಾನ ಅಂತಕ್ಕಂಥದ್ದು ಮುಂದೆ ಬರ್ತದ.
ಬರ್ಲಿ.
ನನ್ನ ತಂಗಿ ಪ್ರೇಮದಿಂದ ನಿನಗ ಹೆಣ್ಣ
ಕೊಡಬೇಕಂದು.
ನನ್ನ ತಂಗಿ ಪ್ರೇಮದಿಂದ
ನಿನಗ ಹೆಣ್ಣ ಕೊಡಬೇಕಂದು.
ಮಗ ಡಾಕ್ಟರ್ ಆಗ್ಯಾನಂದ.
ಮಗ ಡಾಕ್ಟರ್ ಆಗ್ಯಾನಂದ.
ಹೇಳಿ ನೆಪ್ಪ
ತಂದೆಯ ಮುಂದ.
ಏನ ಮೋಸ ಆ ಏನ ಮೋಸ ಹೋದೇನು
ಮಗನೇ,
ನಿನಗ ಮೆಡಿಕಲ್ ಓದಿಸಿ
ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ತಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನನ್ನ ತಾಲಿಯ ಕಲಸೆ
ಎಂತ ತಪ್ಪ ಮಾಡಿದನೋ ಮಗನೇ.
ಮಗ ಮೆಡಿಕಲ್ ಓದ ಮುಂದ ಡಾಕ್ಟರ್ ಆದ.
ಹೌದು ಹೌದು.
ಡಾಕ್ಟರ್ ಆದ ಕೂಡಲೇನೆ ತಂದಿದ್ದವ ಅಲ್ಲೇ ಊರಾಗ ತಂಗಿ ಕೊಟ್ಟಿತ್ತು, ತಂಗಿ ಮನೆ ಕಡೆಗೆ ಹೋದ.
ಹೋದ.
ಆ ತಂದಿದ್ದವ ತಂಗಿಗತ್ತಾನ, ತಂಗಿ ಮಗರೇ ಡಾಕ್ಟರ್ ಆಗ್ಯಾನ, ನಿನಗೊಬ್ಬಕ್ಕಿ ಮಗಳದಾಳ,
ಏನತ್ತ? ಹಾ. ಅದಾಳ,
ನಿನಗೊಬ್ಬಕ್ಕಿ ಮಗಳದಾಳ, ಆ ನಿನ್ನ ಮಗಳಿಗೆ ಕೊಡು ತಂಗಿ, ನನ್ನ ಮಗನಿಗೆ ತಗೋತೀನಿ ಅಂದಿವ.
ಹಾ. ಹೌದು, ತಗೋತೀನಿ ಅಂತ ಹೇಳ್ದ ಅಪ್ಪ.
ತಗೋತೀನಿ ಅಂತೇಳಿ ಆಕಿನ ಮನೆತನ ಹೋಗಿ ಅಂದ. ತಂಗಿಗೆ ಖುಷಿ ಆಯ್ತು,
ಆಯ್ತು.
ನನ್ನ ತವ್ರ ಮನೆ ಸನಿ ಆಯ್ತು, ನನ್ನ ಅಣ್ಣ ಸನಿ ಆದ, ನನ್ನ ಅಣ್ಣನ ಮಗನಿಗೆ ನಾನು ಹೆಮ್ಮೆದಿಂದ ಹೆಣ್ಣು ಕೊಡ್ಬೇಕಂತೇಳಿ ಖುಷಿದಿಂದ ಆ ಹೆಣ್ಮಗಳು ಓಡಾಡ್ಕೋತ ಓಡಾಡ್ಕೋತ ಅಣ್ಣಗ ಅನುಭವದ ಮಾತು ಹೇಳಿದಳು.
ಆದ. ಹೌದಪ್ಪ ಹೌದು.
ಅದೇ ಖುಷಿ ಒಳಗ ತಂದಿದ್ದವ ತಂಗಿ ಮನಿ ಬಿಟ್ಟು ತನ್ನ ಮನೆ ಕಡೆಗೆ ಬಂದ.
ಹಾ. ಬಂದ.
ಮನೆ ಕಡೆಗೆ ಬಂದು ಮಗನಿಗೆ ಫೋನ್ ಹಚ್ಚದ, ಯಪ್ಪ ನೀ ಡಾಕ್ಟರೇ ಆಗಿದ್ದಿ, ತಿರುಗಿ ಊರಿಗೆ ಯಾವಾಗ ಬರ್ತಿ?
ಏನಂತ ಹೇಳಿ? ಹಾ. ಆಗಿದಿ,
ನಿಮ್ಮ ಅತ್ತಿ ಮಗಳಿಗೆ ನಾನು ನೋಡಿ ಬಂದೀನಿ, ಊರಿಗೆ ಬಂದ ಕೂಡಲೇ ನಿಂದು ಲಗ್ನ ಮಾಡಮದೀನಿ ಅಂತ ಹೇಳ್ದ ತಂದಿ.
ಹೌದು ಹೇಳ್ದ.
ಅವಾಗ ಮಗ ಏನು ಹೇಳಬೇಕು?
ಏನ್ ಹೇಳ್ದ?
ಯಪ್ಪ ನಂದು ಲಗ್ನ ಎಂದೂ ಆಗ್ಯದ ಅಂತ ಹೇಳಿಬಿಟ್ಟ.
ಹಾ. ಹೌದು.
ನಾ ಮೆಡಿಕಲ್ ಓದಕ್ ಬಂದಾಗ ಅವಾಗ ಲಗ್ನ ಆಗ್ಯದ ಅಂತ ಹೇಳಿಬಿಟ್ಟ.
ಹಾ.
ತಂದಿಗೆ ಮುಗಲ್ ಹರಿದ ಮೈ ಮ್ಯಾಗ ಬಿದ್ದಂಗಾಯ್ತು.
ಆಯ್ತು.
ತಂಗಿಗೆ ಮಾತು ಕೊಟ್ಟು ಬಂದಿನಿ, ತಂಗಿ ಮಗಳಿಗೆ ತಗೋತೀನಿ ಅಂತ ಹೇಳಿನಿ, ತಿರುಗಿ ತಂಗಿಗೆ ನಾ ಹ್ಯಾಂಗ ಮಾರಿ ತೋರ್ಸ್ಲಿ?
ಹೌದು.
ಮಗರೇ ಇಂಥ ಮೋಸ್ತನ ಕೆಲಸ ಮಾಡ್ದ, ಹ್ಯಾಂಗ ಮಾಡೋದಂತೇಳಿ ಅದೇ ದುಃಖದಾಗ ಅಳಕೊತ್ತು ತಂಗಿ ಮನೆಗೆ ಬಂದ.
ಹಾ. ಬಂದ.
ಬಂದತಾನ, ತಂಗಿ ಮಾತರೆ ಘಾತ ಆಯ್ತು, ಮಗರೇ ಮೋಸ ಮಾಡ್ಯಾನ, ನಿನ್ನ ಮಗಳಿಗೆ ತಗೋಬೇಕಂತೇಳಿ ನನಗ್ ಖುಷಿ ಇತ್ತು, ನನ್ನ ಮಗಾರೇ ಬ್ಯಾರೆ ಹುಡುಗಿನ ಲಗ್ನ ಆಗ್ಯಾನ ತಂಗಿ, ನಾ ಹ್ಯಾಂಗ ಮಾಡ್ಲಿ ಅಂದ ಕೂಡಲೇನೆ ತಂಗಿ ಅಣ್ಣನ ಮ್ಯಾಗ ಮಣ್ಣು ತೋರ್ಲಕತ್ತಳು.
ಏನತ್ತ? ಹಾ. ಮಾಡ್ಯಾನ. ಹೌದು. ಹೌದಪ್ಪ ಹೌದು. ಏನಂತ ಹೇಳಿ?
ನಾಯಲ್ಲಿ ನಿನ್ನ ಮನೆಗೆ ಹೆಣ್ಣು ಕೊಡ್ತೀನಿ ಅಂತೇಳಿ ಬಂದಿದ್ದು, ನನಗ ಹೆಣ್ಣು ತಗೋತೀನಿ ಅಂತೇಳಿ ಆಸೆ ಹುಟ್ಟಿಸಿದರು ಪಾಪಿ, ನನ್ನ ತವರ ಮನೆ ಸನಿ ಆತಿತ್ತೇಳಿ ನಾಯಟ್ಟು ಖುಷಿ ಪಟ್ಟಿದ, ಎಲ್ಲ ಮಣ್ಣು ಪಾಲು ಮಾಡ್ದೆಲ್ಲೋ ಅಂತೇಳಿ ಇವತ್ತು ನಿನ್ನ ಪಾಲಿಗೆ ನಿನ್ನ ತಂಗಿ ಸತ್ತಳು, ನನಗ ಅಣ್ಣ ಇಲ್ಲ, ಇನ್ನು ಮ್ಯಾಗ ನೀ ಬರಬೇಡ ಅಂತೇಳಿ ತಂಗಿ ಅಣ್ಣನ ಮ್ಯಾಗ ಮಣ್ಣು ತೋರ್ಲಕತ್ತಳು.
ಹಾ. ಹೌದು. ಹೌದಪ್ಪ ಹೌದು.
ಕಡೆ ತಂಗಿ ದೂರ ಆದಳು. ಮಗ ಹಂಗೆ ಮಾಡ್ದ, ಹೆಂಗೆ ಮಾಡೋದಂತೇಳಿ ತಂಗಿ ಕಡೆಗೂ ಹೋಲಾರ್ದಂಗಾಯ್ತು, ಮಗನ ಕಡೆಗೂ ಹೋಲಾರ್ದಂಗಾಯ್ತು. ತನ್ನ ಮನ್ಯಾಗ ಇರ್ತಿದ್ದ, ಕೊರಗುತ್ತಿದ್ದ, ಚಿಂತೆ ಮಾಡ್ತಿದ್ದ.
ಹೌದು ಹೌದು.
ಹಡದ ಕಳ್ಳ ಕೇಳಿಲ್ಲ, ಹಡದ ಕಳ್ಳ ಕೇಳಿಲ್ಲ.
ಕೇಳಲಿಲ್ಲ. ಹಾ.
ಮಗರೇ ನನಗೆ ಮರ್ತಾನ, ತಂದೆಯಾಗಿ ನಾ ಹ್ಯಾಂಗ ಮರೀಲಿ, ತಂದೆಯಾಗಿ ನಾ ಹ್ಯಾಂಗ ಮರೀಲಿ, ನನ್ನ ಮಗನ ಮುಖ ನಾ ದೂರಿಂದ ನೋಡ್ಕೊಂಡು ಬರ್ಬೇಕಂತೇಳಿ ಸಿಟಿಗೆ ಹೋಗಿ ಮಗನಿಗೆ ಒದರ್ತಾನ.
ಹಾ. ಹೌದು.
ಮಗ ತಂದಿಗೆ ಏನಂತೇಳಿ ಒದರ್ತಾನ ಅಂತಕ್ಕಂಥದ್ದು ಮುಂದೆ ಬರ್ತದ.
ಬರ್ಲಿ.
ಮಗ ಹೇಳನ ತಂದೆಯ ಮುಂದ ಬ್ಯಾರೆ ಹುಡುಗಿನ ನೋಡ್.
ನೋಡಿ ನಂದು
ಮಗ ಹೇಳನ ತಂದೆಯ ಮುಂದ
ಮುಂದ ಬ್ಯಾರೆ ಹುಡುಗಿನ ಕೂಡಿ ನಂದು.
ತಂಗಿ ಹೊರಗ ಕಣ್ಣೀರ ತೆಗೆದು
ತಂಗೆ ಎದರ ಕಣ್ಣೀರ ತಗದ
ಅಣ್ಣನ ಮನೆ ನನಗ್ಯಾರು
ಯಾರವೈತಂದ
ಏನ ಮೋಸ ಆ ಏನ ಮೋಸ ಹೋದೇನು
ಅದೇನೋ ಮಗನೇ
ನಿನ್ನ ಸಾಲಿಯ ಕಲಸಿ.
ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದೆನೋ ಮಗನೇ.
ಏ ಮಗನ ಮೇಲಿನ ಹಂಬಲದಿಂದ ಹೋಗಿ ನಿಂತನ ದವಕ್ಕನಿ ಮುಂದ. ಮಗನ ಮೇಲಿನ ಹಂಬಲದಿಂದ
ದಿವ್ದ ತನ್ನ ದವಖಾನಿ ಮುಂದ.
ನೋಡಲಿಲ್ಲ ಹೊರಗ ಬಂದ
ನೋಡನೇಲ ಹೊರಗ ಬಂದ
ಅಳದ ತಂದೆ ಬಂದ.
ಬಂದಾನಂದೋ.
ಏನ ಮೋಸ ಆ ಏನ ಮೋಸ ಏ ಏನ ಮೋಸ ಹೋದೇನು ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ
ಮಗನೇ.
ಏ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏ ಮಡದಿ ಕೇಳ್ತಾಳ ಗಂಡಗ ಕರೆದು ಹೊರಗ ಒದ್ರವ್ರು ಅವರ್ಯಾರಂದು.
ಸೊಸಿ ಇದ್ದಕ್ಕೆ ಮಾವಿಗೆ ನೋಡಿದಿಲ್ಲ, ಅವ ಸಿಟ್ಟ್ಯಾಂದು ಹಳ್ಳಿಗೆ ಬಂದಿದ್ದಿಲ್ಲ.
ಹೌದು ಹೌದು. ಬಂದಿದ್ದಿಲ್ಲ.
ಯಪ್ಪ ನಿಮ್ಮ ಅಪ್ಪ ಬಂದೀನಿ, ಹೊರಗೆ ಬಂದೀನಿ, ನಿನ್ನ ಮುಖ ನೋಡಂಗಾಗ್ಯದ, ಹೊರಗೆ ಬಾ ಮಗನ ಅಂತೇಳಿ ದವಾಖಾನೆ ಮುಂದೆ ತಂದಿ ಒದರ್ಲಕತ್ತ.
ಹಾ. ಒದರ್ಲಕತ್ತ.
ತಂದಿ ಬಂದನಂತೇಳಿ ಮಗ ಅವಸರ್ಲೆ ಹೊರಗೆ ಬರ್ಲಿಲ್ಲ.
ಬರ್ಲಿಲ್ಲ.
ಹೆಂಡತಿ ಎತ್ತಾಳ, ರೀ ಎಷ್ಟೊತ್ತಾಯ್ತು ಒಬ್ಬ ಮನುಷ್ಯ ಬಂದು ಆ ಮಗ ಮಗ ಅಂತೇಳಿ ಒದರ್ಕತ್ತಾನ, ಅವ್ರು ಯಾರದಾರ ನೋಡಕತ್ತೀರಿ ಬರ್ರಿ ಅಂತಂದಳು.
ಏನತ್ತ? ಹಾ. ಹೌದು.
ಅವಾಗ ಏನ್ ಹೇಳ್ಬೇಕು ಅವ ಮಗ?
ಏನ್ ಹೇಳಿದ್ರಿ?
ಅವ ಮಗ ಮಗ ಅಂತೇಳಿ ಒದರವ, ಅವ ಯಾರದನ ಅಂತ ಕೇಳಿದ್ರ ನನ್ನ ಮನ್ಯಾನ ಜೀತದಾಳದನ ಅಂತ ಹೇಳ್ದವ.
ಹಾ. ಹೌದು.
ಹೆಂಗಾಗಿರ್ಬೇಡ ತಂದಿ,
ಹಾ ಹಾ.
ನನ್ನ ಮನ್ಯಾನ ಜೀತದಾಳದನ ಅಂತೇಳಿ ಈ ಮಾತು ಮಗನ ಮಾತು ತಂದೆ ಕೇಳಿಸ್ತು. ಇವನ ಮನೆ ಮುಂದೆ ನಾ ಒಂದು ಕ್ಷಣನ ಇರಬಾರ್ದು, ನಾ ಎಲ್ಲಾರ ಹೋಗಿ ಸಾಯ್ಬೇಕಂತೇಳಿ ತಂದಿದ್ದವ ಇಂಥ ಮಗನಿಗೆ ಹಡ್ದಿದ್ರ ಸಲುವಾಗಿ ಎಲ್ಲಿ ಬೇಡ್ಕೊಂಡು ತಿಂದು ಸಾಯ್ತಾನ ತಂದೆ ಅಂತಕ್ಕಂಥದ್ದು ಮುಂದೆ ಎರಡು ನುಡಿ ಒಳಗೆ ಮುಕ್ತಾಯ ಆಗ್ತದೆ.
ಬರ್ಲಿ.
ಮಡದಿ ಕೇಳ್ತಾಳ ಗಂಡಗ ಕರೆದು ಹೊರಗ,
ಹೊರಗ ನಿಂತವ್ರು ಅವ್ರ್ಯಾರಂದ.
ನನ್ನ ಮನೆ ಜೀತದಾಳ
ನನ್ನ ಮನೆ ಜೇತದ
ದುಡಿಲಿ ಕತ್ತನ ಬಾಳದೆ, ಏನ ಮೋಸ ಆ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ
ಬಹಳ ದಿನದಿಂದ
ಎಂತ ತಪ್ಪ ಮಾಡಿದೆನೋ
ಎಂತ ತಪ್ಪ.
ಏ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದೆನೋ ಮಗನೇ.
ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ.
ಏ ಮಗನ ಮಾತ ಕೇಳಿ ಮುಂದ ಜೀವ ಹೋಗ್ಯದ ಭೂಮ್ಯಾಗ ಇಳುದ. ಮಗನ ಮಾತ ಕೇಳಿ ಮುಂದ
ದೇವ ಹೋಗ್ಯದ ಭೂಮ್ಯಾಗ ಇಳಿದು.
ಧರಣಿ ಮ್ಯಾಲ ಇರಬಾರದೆಂದ
ಭೂಮಿ ಮ್ಯಾಲ ಎರಬಾರದ
ಸತ್ತ ಹೋಗ್ಯಾನ ಬೇಡ್ಕೊಂಡ.
ನಡ್ಕೊಂಡು ತಿಂದು.
ಸತ್ತ ಹೋಗ್ಯಾನ ಬೇಡ್ಕೊಂಡ ತಿನ್.
ಕೊಂಡ ತಿಂದೋ.
ಏನ ಮೋಸ, ಆ ಎಂತ ಮೋಸ ಮಾಡಿದ್ಯೋ ಮಗನೇ, ನಿನ್ನ ಸಾಲಿಯ ಕಲಸಿ.
ಹೌದು ಹೌದು.
ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದೆನೋ ಮಗನೇ.
ಏ ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ನಂದು ಭಾಗೋಡಿಸಿದ್ದ.
ಸಿದ್ಧ ಜ್ಞಾನದನ ಬಂದು
ಆ ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ನಂದು.
ನಂದು ಭಾಗವಹಿಸಿದ್ದ ಜ್ಞಾನದನ ಬಂದು.
ನಾಗೂರ ಲಕ್ಷ್ಮಣನ ಕವಿ ಬಹಳ ಚಂದ.
ನಾಗುರ ಲಕ್ಷ್ಮಣ ಕಾಯಿ ಬಾಳ ಚಂದ.
ಪುಂಡಲಿಕ ಪುಂಡಲಿಕ ಹಾಡ್ಯಾನ ಕಲಿಯುಗ.
ಕಲಿಯುಗದಂದ.
ಏನ ಮೋಸ, ಆ ಏನ ಮೋಸ ಹೋದೇನೋ ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ.
ಅದೇನೋ ಮಗನೇ, ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದೆನೋ ಮಗನೇ.
ಆ.